Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಅದೇ ರೀತಿಯಾಗಿ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು ಕೂಡ. ಇವತ್ತಿನ ದಿವಸ ನಾವು ಮಹಾಶಿವರಾತ್ರಿಯನ್ನು ಯಾವ ದಿನದಂದು ಆಚರಿಸುತ್ತಾರೆ ಅಂತ ಕೇಳಿದರೆ, ಆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯುಕ್ತವಾದಂತಹ ಅಮಾವಾಸ್ಯೆ ಎನ್ನುವಂತಹ ದಿನದಂದು ಮಹಾಶಿವರಾತ್ರಿಯನ್ನು ಆಚರಿಸ್ತೇವೆ. ವಿಶೇಷವಾಗಿ ಶಿವಪುರಾಣ, ವಿಷ್ಣು ಪುರಾಣ, ಲಿಂಗ ಪುರಾಣ ಇತ್ಯಾದಿ ಅನೇಕ ಪುರಾಣಗಳಲ್ಲಿ ವಿಭಿನ್ನ ಕಥೆಗಳನ್ನು ಕೂಡ ನಾವು ಮಹಾಶಿವರಾತ್ರಿಯ ಆಚರಣೆಯ ಬಗ್ಗೆ ತಿಳಿಯಬಹುದು. ವಿಶೇಷವಾಗಿ ಭಗೀರಥನು ತನ್ನ ಪಿತೃಗಳ ಒಂದು ಮೋಕ್ಷವನ್ನು ಕುರಿತು ಆ ಗಂಗೆಯನ್ನು ಭೂಮಿಗೆ ತರಿಸುವಂತಹ ದಿನ ಎನ್ನುವಂತಹದ್ದನ್ನು ಕೂಡ ಮಹಾಶಿವರಾತ್ರಿಯ ದಿನ ಅಂತೇಳಿ ನಾವು ಕರಿತೇವೆ. ಆ ಗಂಗೆಯನ್ನು ತಪಸ್ಸು ಮಾಡಿ ಭಗೀರಥನು ಆ ಧರೆಗಿಳಿಯುವಂತೆ ಪ್ರಾರ್ಥಿಸಿದಾಗ ಆ ಸ ಮದದಿಂದ ಕೂಡಿರತಕ್ಕಂತಹ ಗಂಗೆಯು ಆ ಕಾಲದಲ್ಲಿ ನಾನು ಭೂಮಿಯನ್ನು ಇಳಿಯುವಂತಹ ಸಂದರ್ಭದಲ್ಲಿ ನನ್ನ ರಭಸವನ್ನು ತಡೆಯುವಂತಹ ಶಕ್ತಿ ಯಾರಿಗಿದೆ ಅಂತ ಪ್ರಶ್ನಿಸ್ತಾನೆ. ಅಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಏಕೈಕ ಒಂದು ಆತ್ಮ ಅಂತ ಹೇಳಿದ್ರೆ, ಪರಮಾತ್ಮ ಅಂತ ಹೇಳಿದ್ರೆ ಆತ ಶಿವ ಅಂತ ತಿಳಿದು ಆತನ ತಪಸ್ಸನ್ನು ಕೂಡ ಆ ಭಗೀರಥನು ಮಾಡ್ತಾನೆ. ತದನಂತರದಲ್ಲಿ ಶಿವನು ತನ್ನ ಜಟೆಯಲ್ಲಿ ಗಂಗೆಯನ್ನು ಧರಿಸುವುದಾಗಿ ಆ ವಚನವನ್ನು ಕೊಟ್ಟಾಗ ಪುನಃ ಗಂಗೆಯನ್ನು ಪ್ರಾರ್ಥಿಸಿ ಗಂಗೆಯನ್ನ ಧರೆಗಿಳಿಯುವಂತೆ ಕೋರಿದಾಗ ಗಂಗೆಯು ರಭಸವಾಗಿ ಆ ಧರೆಯನ್ನು ಇಳಿಯುತ್ತಾ ಶಿವನ ಜಟೆಯನ್ನು ಸೇರಿಕೊಳ್ತಾಳೆ. ಅದಲ್ಲಿ ಅದರಲ್ಲಿ ಗಂಗೆಯನ್ನ ಬಂಧನೆಯಾಗಿಟ್ಟುಕೊಂಡು ತದನಂತರವಾಗಿ ಆ ಆತಳ ಮದ ಎನ್ನುವಂತಹದ್ದು ಇಳಿದ ನಂತರ ಆ ಶಿವನು ತನ್ನ ಜಟೆಯಿಂದ ಗಂಗೆಯನ್ನು ಧರೆಗಿಳಿಸ್ತಾನೆ. ತದನಂತರವಾಗಿ ಭಗೀರಥನ ಸಮಸ್ತ ಪಿತೃ ಕುಟುಂಬಕ್ಕೆ ತೃಪ್ತಿ ಎನ್ನುವಂತಹದ್ದು ದೊರಕುವಂತಹ ಕಾಲ ಆದ ಕಾರಣ ಅದನ್ನು ಮಹಾಶಿವರಾತ್ರಿ ಅಂತ ಕರೀತೇವೆ. ಇದು ಒಂದು ಪುರಾಣದಲ್ಲಿ ಬರುವಂತಹ ಕಥೆಯಾದರೆ, ಮತ್ತೊಂದು ಪುರಾಣದಲ್ಲಿ ದಕ್ಷನ ಕುಮಾರಿಯಾಗಿರತಕ್ಕಂತಹ ದಾಕ್ಷಾಯಣಿಯು ಶಿವನನ್ನೇ ವರಿಸಬೇಕೆನ್ನುವಂತಹ ಒಂದು ತದೇಕ ಚಿತ್ತದಿಂದ ತಪಸ್ಸನ್ನಾಚರಿಸಿ ಶಿವನನ್ನ ಆ ವರಿಸಿಕೊಂಡಂತಹ ದಿನ ಎನ್ನುವಂತಹದ್ದು ಕೂಡ ಪುರಾಣ ಕಥೆಗಳಲ್ಲಿ ಕೇಳಿಬರುತ್ತದೆ. ಆ ದಕ್ಷ ಎನ್ನುವಂತಹ ರಾಜ ಆ ದಾಕ್ಷಾಯಣಿಯ ವಿವಾಹವು ಆ ಶಿವನೊಂದಿಗೆ ಆಗಕೂಡದೆನ್ನುವಂತಹ ಒಂದು ಒತ್ತಾಯವನ್ನಿಟ್ಟರೂ ಕೂಡ ಯಾರ ಮಾತಿಗೂ ಬಗ್ಗದೆ ಆ ದಾಕ್ಷಾಯಣಿಯು ತಪಸ್ಸನ್ನಾಚರಿಸಿ ಅನೇಕ ಪರೀಕ್ಷೆಗಳನ್ನು ಕೂಡ ಪರೀಕ್ಷಿಸ ಪರೀಕ್ಷೆಯಲ್ಲಿ ಉತ್ತೀರ್ಣ ಹೊಂದಿ ಆ ಶಿವನೊಂದಿಗೆ ವರಿಸಿದಂತಹ ದಿನ ಅಂಥೇಳಿ ಕರೀತೇವೆ. ವಿಶೇಷವಾಗಿ ಶಿವನು ಕೂಡ ಆ ಬೇರೆ ಮಾರುವೇಷದಲ್ಲಿ ಬಂದು ದಾಕ್ಷಾಯಣಿಗೆ ಆ ಪರೀಕ್ಷೆಯನ್ನು ಒಡ್ಡುತ್ತಾನೆ. ಆ ಶಿವನ ಬಗ್ಗೆ ನಿಂದನೆವಾದಂತಹ ಮಾತುಗಳನ್ನು ಕೂಡ ಆಡ್ತಾನೆ. ಅಂತಹ ಕಂಠದಲ್ಲಿ ಹಾವನ್ನು ಧರಿಸಿರತಕ್ಕಂತಹ, ಜಟೆಯನ್ನು ಬಿಟ್ಟಿರತಕ್ಕಂತಹ, ಆ ಭಿಕ್ಷುಕನ ವೇಷವನ್ನು ಧರಿಸಿರತಕ್ಕಂತಹ ಶಿವನೊಂದಿಗೆ ಯಾಕೆ ವಿವಾಹವನ್ನು ಮಾಡಿಕೊಳ್ಳುತ್ತೀ ಎನ್ನುವಂತಹ ಅನೇಕ ಅನೇಕ ಶಿವನ ನಿಂದಾಪರ ಮಾತುಗಳನ್ನು ಆಡಿದರೂ ಕೂಡ ದಾಕ್ಷಾಯಣಿಯು ಕೋಪಗೊಂಡು ಆತನ ಯಾವುದೇ ಮಾತಿಗೆ ಸ್ಪಂದಿಸದೆ ಪುನಃ ತಪಸ್ಸನ್ನಾಚರಿಸಿ ಶಿವನನ್ನೇ ವರಿಸಿದಂತಹ ಕಾರಣದಿಂದ ಆ ಮಹಾಶಿವರಾತ್ರಿಯು ಶಿವ ಹಾಗೂ ಶಿವೆಯರ ವಿವಾಹ ವಾರ್ಷಿಕೋತ್ಸವವು ಕೂಡ ಆಗಿರುವ ಕಾರಣ ಅದನ್ನು ಮಹಾಶಿವರಾತ್ರಿ ಅಂತ ಹೇಳಿ ಕರೀತೇವೆ ಅಂತ ಹೇಳಿ ಮತ್ತೊಂದು ಕಥೆಯು ನಮಗೆ ತಿಳಿಸ್ತದೆ. ಅದೇ ರೀತಿಯಾಗಿ ಆ ಸಮುದ್ರ ಮಥನ ಕಾಲದಲ್ಲಿ, ಆ ಸೃಷ್ಟಿಯ ಕಾಲದಲ್ಲಿ ಸಮುದ್ರ ಮಥನದಲ್ಲಿ ಆ ವಿವಿಧ ಪದಾರ್ಥಗಳನ್ನ ಭೂಮಿಯಿಂದ ಭೂಮಿಗೆ ತರಿಸುವಂತಹ ಉದ್ದೇಶದಿಂದ ದೇವರು ಮತ್ತು ಅಸುರರು ಆ ಸಮುದ್ರವನ್ನ ಮಥಿಸುವಂತಹ ಕಾಲದಲ್ಲಿ ಅನೇಕಾನೇಕ ವಸ್ತುಗಳು ಸಮುದ್ರದಿಂದ ಹೊರಬಂತಹ ವಿಚಾರ. ಅಂತಹ ಕಾಲದಲ್ಲಿ ಮೊದಲನೇದಾಗಿ ಹಾಲಾಹಲವು ಹೊರಬರುವಂತಹ ಕಾಲದಲ್ಲಿ ಆ ಹಾಲಾಹಲವು ದೇವ ಮತ್ತು ಅಸುರರಿಗೆ ಸೋಕಿದರೆ ಆ ಎಲ್ಲ ಪ್ರಪಂಚವೂ ಕೂಡ ನಾಶವಾಗುತ್ತದೆ ಎನ್ನುವಂತಹ ಉದ್ದೇಶದಿಂದ ಆ ಪರಮ ಕಾರುಣ್ಯ ಸ್ವರೂಪನಾಗಿರತಕ್ಕಂತಹ ಶಿವನು ಆ ಹಾಲಾಹಲವನ್ನ ತನ್ನ ಚಿಂತನೆಯನ್ನ ಮಾಡದೆ ಕಂಠದಲ್ಲಿ ಅದನ್ನ ಸೇವಿಸಿ ಬಿಡುತ್ತಾನೆ. ಅಂತಹ ಕಾಲದಲ್ಲಿ ಆ ವಿಷವು ಆ ಆತನ ದೇಹದ ಒಳಗೆ ಸೋಕಿದರೆ ಒಳಗಿರತಕ್ಕಂತಹ ಸಮಸ್ತ ಪ್ರಪಂಚವು ಕೂಡ ಲಯವಾಗುವಂತಹ ಭೀತಿಯಿಂದ ಆ ಆತನ ಕಂಠದಲ್ಲಿ ವಿಷವು ಸೇರಿಕೊಂಡಾಗ ಪಾರ್ವತೀ ದೇವಿಯು ಆ ಕಂಠವನ್ನು ಒತ್ತಿ ಆ ವಿಷವು ಹೊಳ ಹೋಗದಂತೆ ರಕ್ಷಿಸುತ್ತಾಳೆ. ಅಂತಹ ಕಾಲವೂ ಕೂಡ ಮಹಾಶಿವರಾತ್ರಿಯ ಕಾಲವಾಗಿರುವ ಕಾರಣ ಅವತ್ತಿನ ದಿವಸ ಆ ಮೃತ್ಯುಂಜಯ ನೀಲಕಂಠ ಎನ್ನುವಂತಹ ಹೆಸರನ್ನ ಪಡೆದಂತಹ ಶಿವನ ಒಂದು ದಿನವಾಗಿರತಕ್ಕಂತಹ ಕಾರಣದಿಂದ ಅದನ್ನ ಮಹಾಶಿವರಾತ್ರಿ ಅಂತ ಹೇಳಿ ಕರೀತೇವೆ ಅಂತ ಹೇಳಿ ಮತ್ತೊಂದು ಪುರಾಣ ಕಥೆಯು ನಮಗೆ ತಿಳಿಸ್ತದೆ. ಅದೇ ರೀತಿಯಾಗಿ ಶಿವನು ಬ್ರಹ್ಮ ವಿಷ್ಣು ಇವರೆಡ ಎಲ್ಲರಿಗೂ ಕೂಡ ಲಿಂಗ ಸ್ವರೂಪನಾಗಿ, ಜ್ಯೋತಿರ್ಲಿಂಗ ಸ್ವರೂಪನಾಗಿ ದರ್ಶನವಿತ್ತಂತಹ ಕಾಲ ಎನ್ನುವಂತಹದ್ದು ಕೂಡ ಪುರಾಣ ಕಥೆಯಲ್ಲಿ ತಿಳಿದು ಬರ್ತದೆ. ವಿಶೇಷವಾಗಿ ಆ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ತಾನು ಶ್ರೇಷ್ಠ ತಾನು ಶ್ರೇಷ್ಠ ಎನ್ನುವಂತಹ ಆ ಒಂದು ವಿಚಾರವು ಬಂದಾಗ ರಾಜಸ ಗುಣಯುಕ್ತನಾಗಿರತಕ್ಕಂತಹ ಬ್ರಹ್ಮನು ತಾನೇ ಶ್ರೇಷ್ಠ ಎನ್ನುವಂತಹ ಒಂದು ವಾದವನ್ನು ಮಂಡಿಸ್ತಾನೆ. ಆ ವಿಷ್ಣುವು ಅದನ್ನು ಒಪ್ಪದಿರುವ ಕಾರಣ ಅವರಿಬ್ಬರ ಮಧ್ಯದಲ್ಲಿ ಯಾರು ಶ್ರೇಷ್ಠ ಎನ್ನುವಂತಹ ಚರ್ಚೆಯು ಬಂದಾಗ ಒಂದು ನಿರ್ಧಾರವನ್ನು ಮಾಡ್ತಾರೆ. ಒಂದು ಆ ಜ್ಯೋತಿರ್ಮಯವಾಗಿರತಕ್ಕಂತಹ ಸ್ತಂಭವನ್ನ ಯಾರು ಶೀಘ್ರವಾಗಿ ಅದರ ಅಂತ್ಯವನ್ನ ಅರ್ಥಾತ್ ಅದರ ಪರಿಕ್ರಮವನ್ನ ಮಾಡಿ ಯಾರು ಕೊನೆಯ ಒಂದು ಭಾಗವನ್ನ ಕಂಡುಹಿಡಿಯುತ್ತಾರೋ ಮೊದಲನೇದಾಗಿ ಕಂಡುಹಿಡತಕ್ಕಂತಹ ವ್ಯಕ್ತಿಯೇ ಶ್ರೇಷ್ಠ ಎನ್ನುವಂತಹ ಚರ್ಚೆ ಬಂದಾಗ ಆ ಬ್ರಹ್ಮನು ಗಿಡುಗನ ವೇಷವನ್ನು ಧರಿಸಿ, ವಿಷ್ಣುವು ವರಾಹ ರೂಪವನ್ನು ಧರಿಸಿ ಮೇಲೆ ಮತ್ತು ಕೆಳಭಾಗದಲ್ಲಿ ಮಧ್ಯಭಾಗದಿಂದ ಅಂತ್ಯಭಾಗವನ್ನ ಹುಡುಕುವತ್ತ ಸಾಗುತ್ತಾರೆ. ಅಂತಹ ಕಾಲದಲ್ಲಿ ಎಷ್ಟೇ ಪರಿಕ್ರಮಿಸಿದರೂ ಕೂಡ ಅವರಿಗೆ ಅದರ ಅಂತ್ಯಭಾಗ ದೊರೆಯದ ಕಾರಣ ಅವರು ಆ ಶಿವನನ್ನ ಕುರಿತು ಹೋದಾಗ ಆ ಶಿವನಲ್ಲಿರುವುದಿಲ್ಲ, ಮಾಯವಾಗಿ ಅವನೇ ಆ ಸ್ತಂಭ ರೂಪವಾಗಿ ವಿಪರಿಣಮಿಸಿರ್ತಾನೆ. ಅಂತಹ ಕಾಲದಲ್ಲಿ ಜ್ಯೋತಿರ್ಲಿಂಗನಾಗಿ ಆ ಶಿವನು ಬ್ರಹ್ಮ ವಿಷ್ಣು ಇವರಿಬ್ಬರಿಗೂ ಕೂಡ ತನ್ನ ರೂಪವನ್ನ ಪ್ರದರ್ಶಿಸತಕ್ಕಂತಹ ಸಾಕ್ಷಾತ್ಕರಿಸತಕ್ಕಂತಹ ಕಾಲವನ್ನು ಕೂಡ ಮಹಾಶಿವರಾತ್ರಿ ಅಂತ ಹೇಳಿ ನಾವು ಕರೀತೇವೆ. ಇನ್ನು ಅನೇಕಾನೇಕ ಪುರಾಣಗಳು ಕೂಡ ಶಿವನ ಶಿವರಾತ್ರಿಯ ಕುರಿತು ಆ ವಿಶೇಷವಾದಂತಹ ಚರ್ಚೆಗಳನ್ನು ಮಂಡಿಸ್ತವೆ. ಇದರಲ್ಲಿ ಎಲ್ಲದರಲ್ಲಿಯೂ ತಿಳಿದುಕೊಂಡು ಬೇಕಂತಹ ವಿಚಾರ ಏನು ಕೇಳಿದ್ರೆ ಆ ಶಿವ ಎನ್ನುವಂತಹವನು ಅನುಭವೈಕ ವೇದ್ಯನಾಗಿರತಕ್ಕಂತಹ ವಿಚಾರ.